ಘಟನೆ ನಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ರೆ?
ತುಂಬ ಘಟನೆ ಇದೆ. ಅಂದರೆ even every single moment with sir is like life lesson. He teaches you so many things. ನಮ್ಮ ಲೈಫ್ ಬಗ್ಗೆ ಇರಲಿ ಅಥವಾ ಎನಿಥಿಂಗ್, ಅವ್ರು ಮಾತಾಡ್ತಿದ್ರೇ it's an inspiration ನಮ್ಮ ಲೈಫ್ಗೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನನಗೆ ಹೇಳೋದಂದರೆ, ಲೈಕ್ ನಾನೊಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಶಾಟ್ ಇದೆ. ಸೊ ಆ ಶಾರ್ಟಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡ್ತಿರುವಾಗ ತುಂಬ ನರ್ವಸ್ ಆಗಿದೆ. ಸೊ ಸರ್ ಬಂದುಬಿಟ್ಟು ಸಿಂಪಲಾಗಿ ಹೇಳ್ಕೊಟ್ರು, ಈ ಎಮೋಷನ್ ಮಧ್ಯದಲ್ಲಿ ನೀನು ಪರ್ಫಾರ್ಮ್ ಮಾಡಬೇಕು ಅಂತ. ಅದನ್ನು ಪರ್ಫಾರ್ಮ್ ಮಾಡಿದ ತಕ್ಷಣ he clap for me, and that is like lifetime memory for me.
Super Sukrutha. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ವಿ, ಮ್ಯಾಕ್ಸ್ ಚಿತ್ರ ಗೆಲ್ಬೇಕು ಅಂತ ಹೇಳಿ ಅವರು ದೇವರಲ್ಲಿ ಬೇಡ್ಕೊಂಡಿದ್ದು, ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದು. ಓಕೆನಾ? ಜೈ ಆಂಜನೇಯ ಅನ್ನೋಣ.
ಜೈ ಆಂಜನೇಯ.
ಅಷ್ಟೇ, ಆ ಬಜರಂಗಿಯ ಆಶೀರ್ವಾದ ನಿಮ್ ಜೊತೆ ಇರಲಿ. Thank you so much Sukrutha, good luck.
ಧನ್ಯವಾದ, Thank you. 25th ಥಿಯೇಟ್ರಲ್ಲಿ ಸಿಗೋಣ. karnataka ದವರಿಗೋಸ್ಕರ 2 ದಿವಸ ಮುಂಚೆನೇ ಬರ್ತಾ ಇದ್ದೀವಿ. ಬೇರೆ ಎಲ್ಲ ಲ್ಯಾಂಗ್ವೇಜಸಲ್ಲಿ 27th ಬರ್ತಾ ಇದ್ದೀವಿ. ಸೊ ಎಲ್ಲರೂ 25th double dhamaka ಮಾಡೋಣ. ಹಾಗೆ ನ್ಯೂ ಇಯರ್ ಇದೆ, ಹಾಗೆ ಸಂಕ್ರಾಂತಿ ಇದೆ. ಸೊ ಮ್ಯಾಕ್ಸ್ ಅಲ್ಲಿ ತನಕ ಮ್ಯಾಕ್ಸಿಮಮ್ ರನ್ ಆಗಲಿ ಅಂತ ಬೇಡ್ಕೊತೀನಿ. Thank you.
Lovely, thank you Sukrutha, good luck, good luck, thank you.